ಹ್ಞೂ ಹಾಯ್, KALPATARU EXPRESS ನ್ಯೂಸ್ಗೆ ನಿಮಗೆ ಸ್ವಾಗತ. ನಾನು ಗಂಗಾಧರ್ ಕರಿಕೆರೆ. ನೋಡಿ, ನಿಮಗೋಸ್ಕರ ಮಾವಿನ ಮರದ ಬುಡದಿಂದ ಮೇಲೆ ಕತ್ತಿ ಒಂದು ಒಂದು ತಪ್ಪಿಸ್ಕೊಂಡಿರುವಂಥ ಎರಡು ಕಾಯಿನ ಹುಡ್ಕೋಕ್ಕೆ ನಾನು ಈಗ ಬಂದಿದ್ದೀನಿ. ಈಗಾಗಲೇ ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಒಂದು ಬಚ್ಚಿಟ್ಕೊಂಡಿದ್ದಂಥ ಮಾವಿನಕಾಯಿನ ತೋರಿಸ್ಬಿಟ್ಟೆ. ಈಗ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ನಿಮ್ಮ ಕಣ್ಣಿಗೆ ಏನಾದರೂ ಕಾಣಿಸ್ತಾ ಇಲ್ಲ? ಇನ್ನೂ ಕಾಣಿಸಿಲ್ಲ. ನಾನು ಕಂಡು ಕಾಣ್ದಂಗೆ ತಪ್ಪಿಸ್ಕೊಂಡ್ಬಿಡ್ತವೆ ಕಾಯಿಗಳು. ಬಹುಶಃ ಮರಗಳಿಗೆ ಪ್ರಕೃತಿ ದತ್ತವಾಗಿ ಆ ಅಳಿಲುಗಳಿಗೋ ಮತ್ತೊಂದಕ್ಕೋ ಕೊಡಬೇಕು. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ. ನಿಮಗೆ ಕಾಣಿಸಿಲ್ಲ ಅಂದರೆ ಮತ್ತೊಮ್ಮೆ ದೂರದಿಂದ ಹತ್ರದಿಂದ ತೋರಿಸ್ತೀನಿ ನೋಡಿ. ದೂರದಿಂದ ನೋಡಿದ್ರೆ ಕಾಣಿಸೋದು, ಹತ್ರದಿಂದ ಹೋದರೆ ಕಾಣಿಸೋದೇ ಇಲ್ಲ. ನೋಡಿ ನೋಡಿ ಅಲ್ಲಿದೆ. ಇಡೀ ಇಡೀ ನಾನು ಹತ್ತಿ ನೋಡಿ, ನಾನು ಗಮ್ ಬೂಟ್ ಹಾಕ್ಕೊಂಡಿದ್ದೀನಿ. ಇಲ್ಲೆಲ್ಲ ಏನು ಹುಳು ಅಪ್ಪಟೆ ಇರುತ್ತೆ ಅಂತ ಗಮ್ ಬೂಟ್ ಹಾಕ್ಕೊಂಡಿದ್ದೀನಿ. ನೋಡಿ, ದೂರದಿಂದ ತೋರಿಸ್ತೀನಿ. ಹಾಗೆ ಕಾನ್ಸಂಟ್ರೇಟ್ ಮಾಡಿ ನೋಡಿ. ನೋಡಿ, ಅಲ್ಲಿ ಒಂದು ಕಾಣ್ತಾ ಇದೆ ಸಣ್ಣದು. ಈಗಾಗಲೇ ಇಪ್ಪತ್ತು ಇಪ್ಪತ್ತೈದು ಕಾಯಿ ಕಿತ್ತಿದ್ದೀನಿ. ಇದು ಮೂರನೇ ಸಲ ಕೀಳ್ತಾ ಇರೋಂಥದ್ದು. ಅಳಿಲುಗಳ ಪಾಲು ಮತ್ತು ಇದಕ್ಕೆ ಮುಂಚೆ ಕಿತ್ತಂಥದ್ದು, ಈಗ ಕೀಳ್ತಾ ಇರೋಂಥ ಫೈನಲ್. ಇದು ಫೈನಲ್ ಆಗಿ ಅದೊಂದು ಕಾಯನ್ನು ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ. ಹೆಂಗಾದರೂ ಮಾಡಿ ಕೀಳ್ಬೇಕೀಗ. ಅದಕ್ಕೆ ಕಷ್ಟಪಟ್ಟು ಹತ್ತು ಬಿಡ್ತೀನಿ. ಕಷ್ಟಪಡೋದಲ್ಲ ನೋಡಿ, ಇಷ್ಟೇ ಹತ್ತಿರ ಇರೋದು. ನಾವು ಚಿಕ್ಕ ಹುಡುಗರಲ್ಲಿ ಏನಂತಾರೆ, ಚಿನ್ನಿ ದಾಂಡು ಆಡುವಾಗ ಮತ್ತು ಇನ್ನೊಂದು ಏನಂತಾರೆ, ಮರಕೋತಿ ಆಡುವಾಗ ಹತ್ತಾ ಇದ್ವಲ್ಲ, ಆ ಮರಗಳಿಗಿಂತ ಏನು ದೊಡ್ಡದಲ್ಲ ಬಿಡಿ, ಇದು ಚಿಕ್ಕದೆ, ಅದಕ್ಕಿಂತ ಚಿಕ್ಕದೆ. ನೋಡಿ, ಕಾಣಿಸ್ತಾ ಇದೆ ನಿಮಗೆ. ನಾನು ಹತ್ತುವಾಗ ನನ್ನ ಟೋಪಿ ನನಗೆ ಡಿಸ್ಟರ್ಬ್ ಮಾಡುತ್ತೆ. ಹಾಗೆ ಹಾಗೆ ಇರಲಿ, ಇಟ್ಕೊಂಡಿದ್ದೀನಿ, ಹತ್ತಾ ಇದ್ದೀನಿ. ಹತ್ತದೆ, ಮೇಲಕ್ಕೆ ಬಂದೆ. ಬಿದ್ದರೆ ನಾನು ಜವಾಬ್ದಾರಲ್ಲ, ನೀವೇ ಜವಾಬ್ದಾರರು ಅಂತ ಹೇಳ್ತಾ ನೋಡಿ, ಈಗಲೂ ಕಾಣಿಸ್ತಾ ಇದೆಯಾ ಇಲ್ವಾ? ನೋಡಿ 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 ನೋಡಿ. ಆ ಒಂದು ಕೊಂಬೆ ಮುರಿದೋಯ್ತು, ಆದರೂ ನಾನು ಸೇಫ್ಟಿಯಾಗಿದ್ದೀನಿ. ನೋಡಿ, ಹಾಂ ನೋಡಿ, ಇಲ್ಲಿದೆ ನೋಡಿಪ್ಪ, ಇಲ್ಲಿದೆ ನೋಡಿ ಮಾವಿನಕಾಯಿ. ಕಾಣಿಸ್ತಾ? ಹಾಂ, ಕಾಣಿಸ್ತಾ ಕಾಣಿಸ್ತಾ ನೋಡಿ. ನನ್ನ ಅಮೃತವಾದ ಹಸ್ತದಿಂದ ಅದನ್ನು ಕೀಳ್ತೀನಿ ನೋಡಿ, ಕೀಳ್ತೀನಿ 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 ಕೀಳ್ತೀನಿ. ಕಿತ್ಬಿಟ್ಟೆ, ಕಿತ್ಬಿಟ್ಟು ಜೇಬಿಗೆ ಇಳಿಸ್ದೆ. ಇನ್ನೊಂದು ತಪ್ಪಿಸ್ಕೊಂಡಿದೆ. ಆ ಇನ್ನೊಂದು ಕಾಯಿನ ಸರಿ ರೀ, ಬಿದ್ದೋಗಂಗೆ ಆಗ್ತಾಯಿದೆ ಅಪ್ಪ. ಚಿಕ್ಕ ಮರ ಆದರೂ ಕೂಡ ಬ್ಯಾಲೆನ್ಸ್ ಸಿಗಲ್ಲ. ನೋಡಿ, ಇಲ್ಲಿದೆ, ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ? ಕಾಣಿಸ್ತಿದ್ಯಾ? ಏನು ಎನ್ಲಾರ್ಜ್ ಮಾಡಿಬಿಟ್ಟಿದ್ದೀನಾ? ಹಾಂ ಹೌದು, ಎನ್ಲಾರ್ಜ್ ಆಗಿಬಿಟ್ಟಿದೆ ನೋಡಿ. ಈಗ ಬಹುಶಃ ಕಾಣಿಸುತ್ತೆ. ಕಾಣಿಸ್ತಾ ಇದೆಯಾ? ಹಾಂ, ಕಾಣಿಸ್ತಾ ಇಲ್ಲ ಅಂದರೆ ನಾನು ಹೊಣೆ ಅಲ್ಲ. ಈಗ ನಾನು ವಿಡಿಯೋ ಮಾಡಿ ಮುಗಿಸ್ಬೇಕು. ಜಾಸ್ತಿ ಹೊತ್ತು ವಿಡಿಯೋ ಮಾಡಿದ್ರೆ ನೀವೇ ನೋಡಲ್ಲ. ನೋಡಿ, ಹತ್ತು ಬಿಟ್ಟಿದ್ದೀನಿ ಮರಕ್ಕೆ. ಹಾಂ, ನನ್ನನ್ನು ನೋಡ್ಬೋದು ನೀವು, ಆ ಕಾಯನ್ನು ನೋಡ್ಬೋದು. ನೋಡಿ ಕಾಯಿ, ಹಾಂ ಇದು ಕಾಯಿ. ಇದನ್ನು ಕೀಳೋ ಅಂತ ಕೆಲಸನೇ ಈಗ ಮಾಡ್ತೀನಿ ನೋಡಿ. ಹಾಂ, ಬಿದ್ದರೆ ಖಂಡಿತ ಏಟಾಗುತ್ತೆ, ಆದರೆ ಬ್ಯಾಲೆನ್ಸ್ ಮಾಡ್ತಾಯಿದ್ದೀನಿ. ಸಿಕ್ಕಿದೆ ಕೈಗೆ, ಬೆರಳಿಗೆ ಸಿಕ್ಕಿದೆ, ಇನ್ನು ಮುಂದಕ್ಕೆ ಹೋಗೋಕ್ಕಾಗಲ್ಲ. ಹಾಂ ನೋಡಿ, ನೋಡಿದ್ರಾ? ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ? ನೋಡಿ, ಕಿತ್ತೆ ಕಿತ್ಬಿಟ್ಟೆ. ಒಂದು ಮಿಷನ್ ಸಕ್ಸಸ್ ಆಯಿತು, ಇನ್ನೇನು ಇಲ್ಲ. ಬಹುಶಃ ಇಲ್ಲೆಲ್ಲ ಕಡೆ ಖಾಲಿಯಾಗಿದೆ. ಪುಟಾಣಿ ಮರ ನೋಡಿ, ನಿಮಗೆ ಕಾಣಿಸುತ್ತೇನೆ ಎಲ್ಲ. ಈಗ ಏನು ವಿಶೇಷ ಇಲ್ಲ. ಯಾಕೆ ಹೇಳಿ? ನಾ ನಾನೇನಾದರೂ ಬಿದ್ದಿದ್ರೆ ವಿಶೇಷ ಆಗ್ಬೋದಿತ್ತೇನೋ. ನಾನು ಸೇಫ್ಟಿಯಾಗಿದ್ದೀನಿ, ಇನ್ನೂ ಬಿದ್ದಿಲ್ಲ. ಈಗ ಇಳಿತೀನಿ ನೋಡಿ. ಈಗ ಹತ್ತಿದ್ದಕ್ಕೆ, ಮರ ಹತ್ತಿದ್ದಕ್ಕೆ ಮೂರು ಮಾವಿನ ಕಾಯಿಗಳು ನಿಮ್ಮ ಪಾಲಾದವು. ನಿಮ್ಮ ಪಾಲಾದವು ಅಂದರೆ ನೋಡೋದಕ್ಕೆ, ತಿನ್ನೋದಕ್ಕೆ ಯಾರಾದರೂ ಕೇಳಿದ್ರೆ ಕೊಡಬಹುದು ಅಂತ ಹೇಳ್ತಾ ನಾನೀಗ ಇಳಿತಾ ಇದ್ದೀನಿ. ಮರದಿಂದ ಇಳಿತಾ ಇದ್ದೀನಿ, ಸೇಫ್ಟಿಯಾಗಿ ಇಳಿತೀನಿ ನೋಡಿ. ಇಲ್ಲಿ ಒಂದು ಕಾಲು, ಇಲ್ಲಿಗೊಂದು, ಇಷ್ಟೇ. ನಾವು ನೀವೆಲ್ಲ ಮರ್ಕೋತಿ ಆಡಿದ್ವಲ್ಲ, ಅದೇ ಮರ, ಅಂಥದ್ದೇ ಮರ ಅಂತ ಹೇಳ್ತಾ ಇಳಿದೆ ನೋಡಿ. ಇದು ನಮ್ಮ ಅಡಿಕೆ ತೋಟ. ಈ ಕಡೆ ನೋಡಿ, ಗಿಡ ಮರ ಬಳ್ಳಿಗಳನ್ನು ನೀವು ನೋಡಿಲ್ಲ. ಗಿಡ ಮರ ಬಳ್ಳಿಗಳು ನೋಡಿ, ಇದು ಹೇಗೆ ಬಳ್ಳಿ ತೆಂಗಿನ ಮರದ ಎಲೆಗೂ ಮಾವಿನ ಮರಕ್ಕೂ ಬಂಧನವನ್ನು ಏರ್ಪಡಿಸಿದೆ. ಗಿಡ ಮರ ಬಳ್ಳಿ ಅಂದರೆ ಇದೇ ನೋಡಿ. ನೋಡಿ, ಇದು ಬಳ್ಳಿ. ಆಗಲೇ ಕುಡ್ಲು ತಗೊಂಡು ಕೊಚ್ಚಕ್ಕೆ ಹೋದರೆ ಬರಲಿಲ್ಲ ನೋಡಿ. ಎಷ್ಟು ಏಟು ಬೀಳಿಸ್ದೆ, ಆದರೆ ಅದು ಕಟ್ಟಾಗಲಿಲ್ಲ. ನಿಮಗೆ ಬೇಕಾದ್ರೆ ಸಾಕ್ಷಿ ಮಾಡ್ತೀನಿ ನೋಡಿ, ಅಷ್ಟು ಸುಲಭ ಕಟ್ಟಾಗಲ್ಲ ಇದು ಅಂತ ಹೇಳೋದಕ್ಕೆ. ನೋಡಿ ನೋಡಿ ನೋಡಿ, ಇಷ್ಟು ಹೊಡೆದ್ರೂ ಕೂಡ, ಇಷ್ಟು ಕತ್ತಿಯಲ್ಲಿ ಹೊಡೆದ್ರೂ ಕೂಡ ಕಟ್ಟಾಗಲಿಲ್ಲ. ಅಂದರೆ ಪ್ರಕೃತಿಯ ವಿಸ್ಮಯ ಅಂಥದ್ದು ಅಂತ ಹೇಳ್ತಾ, ಪಕ್ಕದಲ್ಲೇ ಸೀಬಿ ಗಿಡ ಇದೆ. ಮತ್ತು ಸೀಬಿ ಗಿಡಕ್ಕೆ ಹತ್ತೋಕ್ಕಾಗಲೇ ಹತ್ತೋಕ್ಕೆ ಪ್ರಯತ್ನ ಮಾಡಲಾರೆ, ಕಾರಣ ಅದರ ರೆಂಬೆ ಕೊಂಬೆಗಳು ಭಾಳ ಸುಲಭವಾಗಿದ್ದಾವೆ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಸಾಹಸ ಯಾತ್ರೆಯ ವಿಡಿಯೋವನ್ನು ನಾನು ಸಂಪನ್ನಗೊಳಿಸ್ತೀನಿ. ಬಂಧುಗಳೇ, ನಮಸ್ಕಾರ.